SV9 ವಾರ್ತೆಗೆ ಸ್ವಾಗತ. ಇಂಟರ್ನ್ಯಾಷನಲ್ ನೀ ಅಂಡ್ ಒರಥೋಪೆಡಿಕ್ ಸೆಂಟರ್ ಇಂದು ಉದ್ಘಾಟನೆಗೊಂಡಿತು. ಐಕೆಒಸಿಯ ನಿರ್ದೇಶಕರಾದ ಡಾ ಚಂದ್ರಶೇಖರ್ ಪಿ ಅವರು ಈ ರೋಬೋಟಿಕ್ ವ್ಯವಸ್ಥೆಯನ್ನು ವಿನ್ಯಾಸಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈ ಪ್ರಮುಖ ಹೆಜ್ಜೆಯ ಕುರಿತು ಪ್ರತಿಕ್ರಿಯಿಸಿದ ಡಾ ಚಂದ್ರಶೇಖರ್ ಪಿ ತಿಳಿಸಿದರು. ಭಾರತದಲ್ಲಿ ಮೊದಲ ಬಾರಿಗೆ ಮೊಣಕಾಲು ಬದಲಿ ರೋಬೋಟ್ MISSO ಅನ್ನು ಬಿಡುಗಡೆ ಮಾಡಿದ್ದು, ಮೂಳೆ ಚಿಕಿತ್ಸೆ ಕ್ಷೇತ್ರದಲ್ಲಿ ಇದು ಒಂದು ನಿರ್ಣಾಯಕ ಕ್ಷಣವಾಗಿದೆ. MISSO ದೇಶದಲ್ಲಿ ರೋಬೋಟಿಕ್ಸ್ ಅನ್ನು ಪ್ರಜೆಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಇಟ್ಟ ಒಂದು ಹೆಜ್ಜೆಯಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಇಂತಹ ಹಲವು ಮಾರ್ಗ ಬದಲಿಸುವ ಆವಿಷ್ಕಾರಗಳಿಗೆ ಇದು ಪರಿವರ್ತಕ ಹಾಗೂ ಭವಿಷ್ಯದ ಫಾರ್ವರ್ಡ್ ತಂತ್ರಜ್ಞಾನ ವೇದಿಕೆಯಾಗಿದೆ. MISSO ಉಪಯೋಗದೊಂದಿಗೆ ನಾವು ಗುಣಮಟ್ಟದ ಆರೋಗ್ಯವನ್ನು ಒದಗಿಸಲು ಹಾಗೂ ಭಾರತದಲ್ಲಿ ದೊಡ್ಡ ಜನಸಂಖ್ಯೆಗೆ ನಿಖರವಾದ ಫಲಿತಾಂಶಗಳನ್ನು ತರಲು ಸಾಧ್ಯವಾಗುತ್ತದೆ. ರೋಬೋಕ್ಸ್ನಲ್ಲಿ ಭಾರತದ ಆಮದು ಅವಲಂಬನೆಯನ್ನು ಕಡಿಮೆ ಮಾಡಲು MISSO robot ಅನ್ನು ಪ್ರಾರಂಭಿಸುವುದು ಒಂದು ದೈತ್ಯ ಹೆಜ್ಜೆಯಾಗಿದೆ. ಈ ಮೇಡ್ ಇನ್ ಇಂಡಿಯಾ ರೋಬೋಟ್ ರೋಬೋಟಿಕ್ಸ್ ಸರ್ಜರಿಯಲ್ಲಿ ಸಾಧಿಸುವ ಗಮನಾರ್ಹ ಪ್ರಗತಿಯನ್ನು ಗುರುತಿಸಲಾಗುತ್ತದೆ. ವೈದ್ಯಕೀಯ ಆವಿಷ್ಕಾರದಲ್ಲಿ ರಾಷ್ಟ್ರದ ಪರಾಕ್ರಮವನ್ನು ಪ್ರದರ್ಶಿಸುವಾಗ ಗಮನಾರ್ಹ ಫಲಿತಾಂಶಗಳನ್ನು ತರುತ್ತದೆ. MISSO ರೋಬೋಟ್ ಅನ್ನು ಭಾರತ ಮೂಲದ ಪ್ರತಿಷ್ಠಿತ ವೈದ್ಯಕೀಯ ಶಾಸ್ತ್ರ ಕಂಪನಿಯಾದ ಮೆರಿನ್ ಲೈಫ್ ಸೈನ್ಸಸ್ ಅಭಿವೃದ್ಧಿಪಡಿಸಿದೆ. ಸ್ಥಳೀಯವಾಗಿ ತಯಾರಿಸಲಾದ ರೋಬೋಟ್ ಮೂಳೆ ಶಸ್ತ್ರಚಿಕಿತ್ಸೆಯ ಭೂದೃಶ್ಯವನ್ನು ಪರಿವರ್ತಿಸಲು ಶಕ್ತವಾಗಿದೆ.
Stranded in the open, dried out tears of sorrow, lacking all emotion, staring down the barrel, waiting The final gates to open to a new tomorrow, moving with the motion, following the light that sets me
ಇರುತ್ತೆ. ಇದರಲ್ಲಿ 8 ಬೆಡ್ಡು, ICU ಇರುತ್ತೆ, 4 ಆಪರೇಷನ್ ಥಿಯೇಟರ್ ಇರುತ್ತೆ, ಡಿಲಕ್ಸ್ ಸೂಟ್ ಆ್ಯಂಡ್ ಸಿಂಗಲ್ rooms ಇರುತ್ತೆ. ಇದು ಆರ್ಥೋಪೆಡಿಕ್ ಪೇಷಂಟ್ಗೋಸ್ಕರ ಡೆಡಿಕೇಟೆಡ್ ಆಗಿರುತ್ತೆ. ಬೆಂಗಳೂರಿನ ನಾಗರಿಕರು, ರಾಜ್ಯದ ನಾಗರಿಕರು, ನಮ್ಮ ದೇಶದ ಮತ್ತು ವಿದೇಶದ ಎಲ್ಲ ರೋಗಿಗಳಿಗೆ ಇದು ಬೆನಿಫಿಟ್ ಆಗಲಿ ಅಂತ ಈ ಹಾಸ್ಪಿಟ್ಲ್ ಓಪನ್ ಮಾಡಿದ್ದೇವೆ. ಈ ಹಾಸ್ಪಿಟ್ಲಿ ನಿಮಗೆ ಆರ್ಥೋಪೆಡಿಯ ಪ್ರತಿಯೊಂದು ಸಬ್ ಸ್ಪೆಷಾಲಿಟಿ ಅಂದರೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಇರ್ಬೋದು, ಜಾಯಿಂಟ್ ರಿಪ್ಲೇಸ್ಮೆಂಟ್ ಆರ್ಟಿಫಿಷಿಯಲ್ ಜಾಯಿಂಟ್ಸ್ ಹಾಕೋದು, ಸ್ಪೋರ್ಟ್ಸ್ ಮೆಡಿಸನ್ ಸರ್ಜರಿ ಇರ್ಬೋದು, ನೀ ಆರ್ಥ್ರೋಸ್ಕೋಪಿ ಸರ್ಜರೀಸ್ಗಳು ಇರ್ಬೋದು, ಟ್ರಾಮಾ ಅಥವಾ ಬಿದ್ದು ಆಕ್ಸಿಡೆಂಟ್ ಸರ್ಜರಿಗಳು, ಎಲ್ಲದಕ್ಕೂ ಸಬ್ ಸ್ಪೆಷಾಲಿಟಿ ಇರುತ್ತೆ. ಇದು ಒಂದು ರೆಫರಲ್ ಸೆಂಟರ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಸೊ ಅದು ಎಲ್ಲ ಪೇಷಂಟ್ಗೆ, ರೋಗಿಗಳಿಗೆ best of best speciality, sub speciality orthopaedic ಸಿಗುತ್ತೆ. ಇದರಲ್ಲಿ ರೋಗಿಗಳಿಗೆ ಅನುಗುಣವಾಗಿ ICU anaesthesia team ಇರುತ್ತೆ. ಅದರ ಜೊತೆಗೆ ನಿಮ್ಮ ಕಾರ್ಡಿಯಾಲಜಿ ICU services ಇರುತ್ತೆ, ನೆಫ್ರಾಲಜಿ, ಯೂರಾಲಜಿ ಸರ್ವಿಸಸ್ ಇರುತ್ತೆ. 1 ವರ್ಷದಿಂದ ಹಿಡಿದು 100 ವರ್ಷದವರೆಗೆ ಯಾರೇ ಆದ ಪೆಟ್ಟು ಬಿದ್ದು ಅಂದರೆ ಅಥವಾ ಯಾವುದೇ ಒಂದು ಮೂಳೆಯ ಸಮಸ್ಯೆ ಇದ್ದರೆ ಇದು ರೆಫರಲ್ ಸೆಂಟರ್ ಆಗಿ ಮಾಡಿಕೊಡುತ್ತೆ. ಇದನ್ನು ಸಬ್ ಸ್ಪೆಷಾಲಿಟಿ ಪ್ರಾಕ್ಟೀಸಲ್ಲಿ ಪ್ರತಿಯೊಂದು ಬ್ರ್ಯಾಂಚು ಆರ್ಥೋಪೆಡಿಕ್ಸಲ್ಲಿ ಮಂಡಿಗೆ ಸಪ್ರೇಟು, ಭುಜಕ್ಕೆ ಸಪ್ರೇಟು, ಸ್ಪೋರ್ಟ್ಸ್ ಮೆಡಿಸನ್ಗೆ ಸಪ್ರೇಟು, ಆರ್ಥ್ರೋಸ್ಕೋಪಿ ಸರ್ಜರಿಗೆ ಸಪ್ರೇಟು, ಟ್ರಾಮಾ ಸರ್ಜರಿಗೆ ಸಪ್ರೇಟು, ಪೆಲ್ವಿ ಅಸಿಟಾಬ್ಯುಲರ್ ಸರ್ಜರಿ ಅಂತ ಅದಕ್ಕೆ ಸಪ್ರೇಟು, ಪೀಡಿಯಾಟ್ರಿಕ್ ಆರ್ಥೋಪೆಡಿಕ್ಸ್ ಅಂತ ಅದಕ್ಕೆ ಸಪ್ರೇಟ್, ಪ್ರತಿಯೊಂದು ಅದರದೇ ಆದ ಎಕ್ಸ್ಪರ್ಟೈಸ್ ಫೀಲ್ಡಲ್ಲಿ ಆರ್ಥೋಪೆಡಿಕ್ ಡಾಕ್ಟರ್ಗಳು ಬರ್ತಾರೆ. ಅದರದ್ದು ಆ ಟೀಮ್ ಇರುತ್ತೆ. ಸೊ ಪೇಷಂಟ್ಗೆ ಅಥವಾ ರೋಗಿಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗಲಿ ಅಂತ ಈ ಸೆಂಟರ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆ್ಯಂಡ್ ನೀವೆಲ್ಲ ಬಂಧು ಮಿತ್ರರಿಗೆ, ಬಂದ ಎಲ್ಲ ಮೀಡಿಯಾ ಮಿತ್ರರಿಗೆ ನನ್ನ ಧನ್ಯವಾದ.
ಸರ್, ಇವಾಗ ಆರ್ಥೋ ಬಂದ್ಬಿಟ್ಟು ತುಂಬ ಕಡೆಗೆ ಪ್ರೈಸ್ ಲಿಸ್ಟು ತುಂಬ ಹೆವಿಯಾಗಿದೆ. ಸೊ ಇಲ್ಲಿ ಯಾವ ರೀತಿ ಪ್ರೈಸ್ ಲಿಸ್ಟ್ ಇರುತ್ತೆ ಅಂತ?
ಡೆಫಿನೆಟ್ಲಿ ನಮ್ಮ ಸಮಾಜಕ್ಕೆ ಮತ್ತು ಸೊಸೈಟಿಗೆ ಅನುಗುಣವಾಗುವಂತೆ ಪ್ರೈಸ್ ಲಿಸ್ಟ್ ಇರುತ್ತೆ. ಏನೇ ನಾವು ಹಾಸ್ಪಿಟ್ಲ್ ಕಟ್ಟು ರೋಗಿಗೆ ಉಪಯೋಗ ಆಗಿಲ್ಲ ಅಂದರೆ ಅದರ ಉಪಯೋಗ ಏನಿಲ್ಲ. ಸೊ ಡೆಫಿನೆಟ್ ಅದನ್ನೆಲ್ಲ ನಾವು ನೋಡ್ಕೊತೀವಿ. ಸೊ that ಎಲ್ಲರಿಗೂ, ಸಮಾಜಕ್ಕೆ ಎಲ್ಲ ರೋಗಿಗಳಿಗೂ ರೀಚ್ ಆಗಬೇಕು, ಅದೇ ನಮ್ಮ ಉದ್ದೇಶ.
ಸರ್, ಈಗ ಡೇ ಬೈ ಡೇ ನೀರು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ನೀರು ರಿಪ್ಲೇಸ್ಮೆಂಟ್ ಅದು ಯಾವ ರೀತಿ ಇದೆ ಪ್ರಮಾಣ ಇದು ಹೇಗೆ?
ನಮ್ಮ ವಿಶ್ವದಲ್ಲಿ ಸಕ್ಕರೆ ಕಾಯಿಲೆ ಆದಮೇಲೆ ಅತಿ ದೊಡ್ಡ ಸಮಸ್ಯೆ ಅಂದರೆ ನೀ ಆರ್ಥ್ರೈಟಿಸ್ ಅಥವಾ ಮಂಡಿ ಸವೆಯುವಿಕೆ. ಆಫ್ಟರ್ ಡಯಾಬಿಟಿಸ್ ಅಂದರೆ ಶುಗರ್ ಕಾಯಿಲೆ ಆದಮೇಲೆ ಹೈಯೆಸ್ಟು ಮಂಡಿ ಆಪರೇಷನ್ ಹೈಯೆಸ್ಟ್ ಬಳಲುವಂಥ ರೋಗಿಗಳಂದರೆ ಮಂಡಿ ಸಮಸ್ಯೆಯಿಂದ. ಇದು 50-60 ಮೇಲ್ಪಟ್ಟವರಿಗೆ ಮಂಡಿ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಂಡಿ ಸವಿಯುವಿಕೆ. ಈಗ 100 ಜನಕ್ಕೆ ತೊಗೊಂಡ್ರೆ ಒಂದು 50ರಿಂದ 60 ಜನಕ್ಕೆ ಮಂಡಿ ಸವಿಕೆ ಇರುತ್ತೆ. ಎಲ್ಲರಿಗೂ ಆಪ್ರೇಷನ್ನೇ ಬೇಕು ಅಥವಾ ಶಸ್ತ್ರಚಿಕಿತ್ಸೆನೇ ಬೇಕು ಅಂತ ಏನಿರೋಲ್ಲ. ಅದರಲ್ಲಿ ಗ್ರೇಡ್ ವಿಂಗಡಿಸ್ತೀವಿ: grade 1, grade 2, grade 3, grade 4. Grade 4 ಅಂದರೆ 70ರಿಂದ 80% ಮೇಲೆ ಸವದಿರೋರಿಗೆ, ಎಲ್ಲಿ ಅವರಿಗೆ ದೈನಂದಿನ ಚಟುವಟಿಕೆಗಳು ಕಷ್ಟ ಆಗ್ತಿರುತ್ತೆ, ನಡೆದಾಡೋಕ್ಕೆ ಕಷ್ಟ ಆಗುತ್ತೆ, ಅಂಥವ್ರಿಗೆ ಮಾತ್ರ ನಾವು ಸರ್ಜರಿ, ಶಸ್ತ್ರಚಿಕಿತ್ಸೆ ಹೇಳ್ತೀವಿ. ಅರ್ಲಿ ಸ್ಟೇಜಸಲ್ಲಿ ಬರೀ ಫಿಸಿಯೋಥೆರಪಿಗಳು, ಎಕ್ಸಸೈಸ್ಗಳು, ಲೈಫ್ ಸ್ಟೈಲ್ನ ಮಾರ್ಪಡಿಸ್ಕೊಂಡ್ರೆ ಸರ್ಜರಿ ಅವಾಯ್ಡ್ ಮಾಡ್ಬೋದು. ಪೇಷಂಟ್ಗೆ ಯಾವುದೇ ಥರ ಬಿದ್ದು ಪೆಟ್ಟು ಬಿದ್ದರೆ ಬೇಗ ಹೋಗಿ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ, MRI ಸ್ಕ್ಯಾನ್ಗಳು ಮಾಡಿಸೋದ್ರಿಂದ, ಸಣ್ಣ ಸಣ್ಣ ಏಜಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಸಾಲ್ವ್ ಮಾಡ್ಕೋಬೋದು. ಇದರಿಂದ ನಿಮಗೆ ಮುಂದೆ ಆರ್ಥರೈಟಿಸ್ ಆಗೋದನ್ನ ತಡಿಬೋದು. ಮತ್ತು ಪ್ರತಿಯೊಂದು ಉದ್ದೇಶ ಇರಬೇಕು, ಆಪ್ರೇಷನ್ ಮಾಡಿಸ್ಕೊಳ್ದಂಗೆ ಹಿಂಗೆ ಇರಬೇಕು ಅನ್ನೋದು ನಮ್ಮ ರೋಗಿಗಳಿಗೆ ಎಜುಕೇಟ್ ಮಾಡಬೇಕು. ಸೊ that ಅವರಿಗೆ ಸಮಸ್ಯೆ ಬರೋಕ್ಕಿಂತ ಮೊದಲೇ ರೋಗಿಗಳು ಡಾಕ್ಟರ್ಗಳನ್ನ ಮೀಟ್ ಮಾಡಿಕೊಂಡು ಸಮಸ್ಯೆನ ಪರಿಹರಿಸ್ಕೋಬೇಕು. ಬಟ್ ಕೆಲವೊಂದು ವಯಸ್ಸಿಗೆ ಸಂಬಂಧಪಟ್ಟ ಆದಮೇಲೆ ಏನೇ ಮಾಡಿದ್ರು ಕೆಲವು ಕಾಯಿಲೆಗಳು ಬಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್, ಮಂಡಿ ಆರ್ಥರೈಟಿಸ್, ಕ್ಯಾಟ್ರಾಕ್ಟ್ ಸರ್ಜರಿ ಇದೆ, ಕ್ಯಾಟ್ರಾಕ್ಟ್ ಇದ್ದಂಗೆ. ಸೊ ಅಂಥದನ್ನು ತಡೆಗಟ್ಟಕ್ಕಾಗಲ್ಲ. ಅಂಥ 4 ಗ್ರೇಡ್ 4 ಸ್ಟೇಜಸ್ ಇದ್ದರೆ ಅಷ್ಟೇ ಸರ್ಜರಿ ಮಾಡಬೇಕಾಗುತ್ತೆ. ಎಲ್ಲ ಸ್ಟೇಜ್ಗಳಿಗೆ ಸರ್ಜರಿ ಬೇಕಾಗಲ್ಲ.
Sir, precaution is better than cure. So you have any information center to bring the awareness in the general public?
ಹೌದು ಸರ್, ಇದರಲ್ಲೇ ನಮ್ಮ ಹಾಸ್ಪಿಟ್ಲಲ್ಲೇ ಒಂದು ಇನ್ಫಾರ್ಮೇಷನ್ ಅಥವಾ ಪ್ರಿವೆಂಟಿವ್ ಡಿಪಾರ್ಟ್ಮೆಂಟ್ ಅಂತ ಸ್ಟಾರ್ಟ್ ಮಾಡ್ತೀವಿ. ಅದರಲ್ಲಿ ನಾವು ಈಗ ನೆಕ್ಸ್ಟ್ ಇನ್ನೊಂದು 2-3 ಮಂತ್ಸಲ್ಲಿ ಹೆಲ್ಪ್ ಲೈನ್ ಅಂತ ಲಾಂಚ್ ಮಾಡ್ತೀವಿ. ಯಾವುದೇ ಆದ ರೋಗಿಗಳಿಗೆ ಅವರ ಎಕ್ಸ್ರೇನ ಅಥವಾ ಇದರಲ್ಲಿ ಅಪ್ಲೋಡ್ ಮಾಡ್ಬೋದು. ಅದಕ್ಕೆ ನಾವು ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಮಾಡಿ, ಸೊ that ಅವ್ರು ಎಲ್ಲೇ ಇರ್ಬೋದು, ಇದಕ್ಕೆ ಸರ್ಜರಿ ಬೇಕಾ, ಸರ್ಜರಿ ಬೇಡವಾ, ಇದಕ್ಕೆ ಫಿಸಿಯೋಥೆರಪಿನ, ಆ ಥರ ಪ್ರಿವೆನ್ಷನ್ ಮೆಷರ್ಸ್ನ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದಕ್ಕೆ ಒಂದು ಸಪ್ರೇಟ್ ಪ್ರಿವೆನ್ಷನ್ ಡಿಪಾರ್ಟ್ಮೆಂಟ್ ಅಂತಲೇ ಓಪನ್ ಮಾಡ್ತೀವಿ.
So awareness spread ಮಾಡೋದು.
Awareness spread ಮಾಡೋದು ನಮ್ಮ ಉದ್ದೇಶ.
So spreading the awareness is more important.
Thank you. Thank you.
Then curing the disease.